ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಿರುಗಿ ಬಿದ್ದಿದ್ದಾರೆ, ಸಿಡಿದೆದ್ದಿದ್ದಾರೆ ದತ್ತಾಬಾಯಿ. ಹಾಗಿದ್ರೆ ಇಲ್ಲಿ ಶರಾವತಿ ಪ್ಲಾನ್ ಉಲ್ಟಾ ಹೊಡೆದಿದೆ. ದತ್ತನ ನಿರ್ಧಾರ ಶರುನ ಬೆಚ್ಚು ಬೀಳಿಸಿದರ ಜೊತೆಗೆ ದೃಷ್ಟಿಯ ಸತ್ವ ದತ್ತನ ಮುಂದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ದತ್ತಾಬಾಯಿ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. Because ಅವರ ಅಕ್ಕ ಹೇಮಾ ಬದುಕು ನಿಜವಾಗ್ಲೂ ಕೂಡ ಅಲುಗಾಡ್ತಾ ಇದೆ. ಆಕೆ ಮನದಲ್ಲಿ ಸಾಕಷ್ಟು ನೋವಿದೆ ಅನ್ನೋದು ದತ್ತನಿಗೆ ಗೊತ್ತಾಗಿದೆ. ಅದಕ್ಕೆ ಕಾರಣ ಸುದರ್ಶನ್ ಅವರ ಗಂಡ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಸುದರ್ಶನ ವಿಚಾರ ಮಾಡಿ ನನ್ನ ಅಕ್ಕನ ಕಣ್ಣಲ್ಲಿ ಯಾಕೆ ನೀರು ತರಿಸ್ತೀಯ ಅಂತದ್ದೇನಿದೆ ಅಂತ ಬುದ್ಧಿ ಕಲಿಸೋಕೆ ದತ್ತ ಮುಂದಾಗ್ತಾರೆ. ಆದರೆ ಅದಕ್ಕೆ ಅಡ್ಡಿ ಬರೋದೇ ಹೇಮ. ಹೇಮ, ಯಾವುದೇ ಕಾರಣಕ್ಕೂ ನೀನು ಸುದರ್ಶನ ಪ್ರಶ್ನೆ ಮಾಡೋ ಹಾಗಿಲ್ಲ. ಇದು ನನ್ನ ಮತ್ತೆ ಅವರ ಸಂಸಾರ. ನಮ್ಮ ಸಂಸಾರದಲ್ಲಿ ಏನೇ ಆದರೂ ಅದಕ್ಕೆ ನಾವೇ ಸೊಲ್ಯೂಷನ್ನ ಕಂಡಿಟ್ಕೋತೀವಿ. ಯಾವುದೇ ಕಾರಣಕ್ಕೂ ನನ್ನ ಬದುಕಲ್ಲಿ ಅಡ್ಡಿ ಬರಬೇಡ. ಸುದರ್ಶನ್ ಬದಲಾಗೋಕ್ಕೆ ಒಂದು ಅವಕಾಶ ಕೇಳಿದ್ರು ನೀನು ನಂತರ ಅವಕಾಶ ಕೊಡುವುದಿಲ್ಲ. ಅದಕ್ಕೋಸ್ಕರ ನನ್ನ ಮೇಲೆ ಪ್ರಮಾಣ ಮಾಡು ಅಂತ ಹೇಳಿ ಪ್ರಮಾಣ ಮಾಡಿಸ್ಕೋತಾರೆ. ಯಾವುದೇ ಕಾರಣಕ್ಕೂ ನನ್ನ ಬದುಕಲ್ಲಿ ನೀನು ಮೂಗು ತೋರಿಸ್ಬಾರ್ದು ಅಂತ ಹೇಳಿ. ಆದರೆ ಆ ಕಡೆ ದತ್ತನಿಗೆ ತನ್ನ ಅಕ್ಕಂದೇ ಯೋಚನೆ ಆಗಿದೆ. ತನ್ನ ಅಕ್ಕ ಅಮ್ಮನಿಗೋಸ್ಕರನೇ ಬದುಕ್ತಿರೋ ಜೀವ ದತ್ತಾಬಾಯ್ ಅಂತ ಜೀವಕ್ಕೆ ತೊಂದರೆ ಆಗ್ತಿದ್ದ ಹಾಗೆ ಈ ಕಡೆ ದತ್ತಾಬಾಯಿ ಸುಮ್ಮನಿರೋಕೆ ಸಾಧ್ಯನ? ಖಂಡಿತ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಅಕ್ಕನ ಬದುಕು ಏನಾಗ್ತದ? ನಿಜವಾಗ್ಲೂ ಅಕ್ಕ ತುಂಬಾನೇ ಕಣ್ಣೀರು ಹಾಕ್ತಿದ್ದಾರೆ. ಆ ಒಂದು ನೋವನ್ನ ನನ್ನಿಂದ ನೋಡೋಕೆ ಆಗ್ತಿಲ್ಲ ಅಂತ ಅದೇ ಸಮಯದಕ್ಕೆ ದೃಷ್ಟಿ ಬರ್ತಾಳೆ. ದೃಷ್ಟಿ ಖಾಲಿ ಕೈಯಲ್ಲಿ ಬಂದಿದ್ದಾಳೆ. ಏನೇ ಬಂದರೂ ತಿಂಡಿನೋ ಟೀನೋ ಕಾಫಿನೋ ಏನೋ ತೊಗೊಂಡು ಬರ್ತೀಯ, ಆದರೆ ಇವತ್ತೇನೋ ಬರೀ ಕೈಯಲ್ಲಿ ಬಂದಿದ್ಯಾ ದೃಷ್ಟಿ ಅಂತ ದತ್ತಾಬಾಯಿ ಕೇಳಲಾಗಿ ಈ ಕಡೆ ದೃಷ್ಟಿ, ಹೌದು ಸಾವುಕಾರ, ಆದರೆ ನಾನಿವಾಗ ಬಂದಿರುವುದು ನಿಮ್ಮ ಹತ್ರ ಮಾತನಾಡೋದಕ್ಕೆ. ನನಗೆ ಅರ್ಥ ಆಗುತ್ತೆ ನಿಮ್ಮ ಮನಸ್ಸು ತುಂಬಾ ಘಾಸಿ ಆಗಿದೆ, ನಿಮ್ಮ ಅಕ್ಕನ ಮನಸ್ಸಿಗೆ ನೋವಾಗಿದೆ ಅಂತ. ಅದಕ್ಕೋಸ್ಕರ ನೀವು ಒಂದು ನಾಲ್ಕು ಸಮಾಧಾನ ಮಾತು ಹೇಳೋಣ ಅಂತ ಬಂದೆ ಅಂದಾಗ ನಿನಗೆ ನನ್ನ ಮನಸ್ಸಿಗೆ ಏನೇ ಅಂತ ಆದರೂ ಕೂಡ ಗೊತ್ತಾಗ್ಬಿಡುತ್ತಲ್ವ ದೃಷ್ಟಿ ಅಂತ ಹೇಳ್ತಿದ್ದಾರೆ. ನೋಡು, ನಿಜವಾಗ್ಲೂ ಕೂಡ ನೀನು ಸತ್ಯ ಹೇಳ್ತಿಲ್ಲ, ಅಕ್ಕನ ಸತ್ಯ ಕೇಳಿದ್ರು ಅಕ್ಕ ಕೂಡ ಹೇಳ್ತಿಲ್ಲ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ ಅಂದಾಗ, ಇದು ಅಮ್ಮವ್ರ ವಿಷಯ, ಅವ್ರ ವಿಷಯನ ಅವರೇ ಬಗೆಹರಿಸ್ಕೋತಾರೆ, ಹಾಗಾಗಿ ನಾನು ಅವ್ರ ವಿಷಯನ ಹೇಳೋದು ಅಷ್ಟು ಸಮಂಜಸ ಆಗೋದಿಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಆದರೂ ಕೂಡ ನನಗೆ ಅಕ್ಕನೇ ಜೀವ, ಅವ್ರು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಆದರೆ ಅಕ್ಕನ ಬದುಕಿಗೆ ಈ ರೀತಿ ಆಗೋದಕ್ಕೆ ಕಾರಣ ನಿಜವಾಗ್ಲೂ ಸುದರ್ಶನ್ ಬಾವ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದೇ ಕಾರಣಕ್ಕೆ ಅವಳು ನನ್ನ ಹತ್ರ ಮಾತು ತಗೊಂಡಿದ್ದು, ಆ ಮಾತು ತಗೊಂಡು ನನ್ನ ಕಟ್ಟ ಹಾಕಿದ್ದಾಳೆ. ಆದರೆ ನನಗೇನು ಮಾಡಲಿ, ಅಕ್ಕನ ಆ ರೀತಿ ಕಣ್ಣೀರು ಹಾಕಿ ಸಂಕಟ ಪಡುವುದನ್ನ ನನ್ನಿಂದ ನೋಡೋಕೆ ಆಗ್ತಿಲ್ಲ, ಏನೂ ಕೂಡ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ನನ್ನಿಂದ ಅಂದಾಗ ಸಾಹುಕಾರ ಅಮ್ಮವರು ಆ ರೀತಿ ಹೇಳಿದ್ದಾರೆ ಅಂದರೆ ಅವ್ರ ಸಂಸಾರವನ್ನು ಅವ್ರ ಹತ್ರನೇ ಸರಿ ಮಾಡ್ಕೊಳ್ಳೋಕೆ ಸೊಲ್ಯೂಷನ್ ಇರಬಹುದು. ಅದೇ ಕಾರಣಕ್ಕೋಸ್ಕರ ಅವರು ನಿಮ್ಮ ಹತ್ರ ಹಣೆ ತಗೊಂಡು ಯಾವುದೇ ಕಾರಣಕ್ಕೂ ಈ ವಿಷಯದ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ. ಯಾಕಂದರೆ ಪರಿಹಾರ ಅನ್ನೋದು ಅವ್ರ ಹತ್ರನೇ ಇದೆ. ನಿಜವಾಗ್ಲೂ ನೀವು ಅವ್ರ ಜೊತೆ ಇದ್ದೀರಾ ಅನ್ನೋ ಧೈರ್ಯ ಅವ್ರಿಗಿರತ್ತೆ, ಅಷ್ಟು ಸಾಕಿದೆ. ಏನೇ ಆದರೂ ನನ್ನ ತಮ್ಮ ನನ್ನ ಜೊತೆ ಇದ್ದಾರೆ ಅನ್ನೋ ಧೈರ್ಯ ಇರುತ್ತೆ. ಏನೇ ಆದರೂ ಅವರು ಅದನ್ನು ಪರಿಹರಿಸ್ಕೋತಾರೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ದೃಷ್ಟಿ ದತ್ತನಿಗೆ ಧೈರ್ಯವನ್ನ ಹಾಗೆ ಮನಸ್ಸಿಗೆ ಸಮಾಧಾನವನ್ನ ಹೇಳ್ತಾಳೆ. ಆದರೆ ನಡುವೆ ಈ ಕಡೆ ದತ್ತಾಬಾಯಿ, ಹೌದು ನಿಜವಾಗ್ಲೂ ನೀನೇನಾದ್ರೂ ಬಣ್ಣ ಗಿಣ್ಣ ಹಾಕೊಂಡಿದ್ಯಾ ದೃಷ್ಟಿ ಅಂತ ಕೇಳಿದ ತಕ್ಷಣ ಈ ಕಡೆ ದೃಷ್ಟಿಗೆ ಭಯ ಆಗ್ಬಿಡುತ್ತೆ. Because ಅವಳು ಬಣ್ಣನೇ ಹಚ್ಕೊಂಡಿರೋದು, ಅವಳ ನಿಜ ಬಣ್ಣನ ಮರೆ ಮಾಚ್ಕೊಂಡಿದ್ದಾಳೆ. ಆದರೆ ಇವತ್ತು ದತ್ತಾಬಾಯಿ ನಿಜವಾಗ್ಲೂ ಇದು ನಿನ್ನ ನಿಜನೇ ಬಣ್ಣನ, ನಿಜ ಬಣ್ಣನೇನಾ ಅಥವಾ ಏನಾದರೂ ಬಣ್ಣ ಹಚ್ಚಿದ್ಯಾ ಅಂದ ತಕ್ಷಣ ಒಮ್ಮೆ ಆ ಮಾತು ದೃಷ್ಟಿಗೆ ಆತಂಕ ತರಿಸ್ಬಿಡತ್ತೆ, ಬೆಚ್ಚಿ ಬೀಳಿಸ್ಬಿಡತ್ತೆ. ಏನು ಮಾತಾಡ್ತಿದ್ರೆ ಸಾಕಾರಿ ಅಂತ ಹೆದರ್ಕೊಂಡೆ ಕೇಳಿದಾಗ, ಹೆದರ್ಕೋಬೇಡ ದೃಷ್ಟಿ, ನಿಜವಾಗ್ಲೂ ನೀನು ಚಿಕ್ಕ ಹುಡುಗಿ ಆಗಿದ್ದು ವಯಸ್ಸಾಗಿದ್ದು ಚಿಕ್ಕ ಹುಡುಗಿ ಥರ ಬಣ್ಣ ಹಚ್ಕೊಂಡಿದ್ಯಾ ಅಂತ ಕೇಳ್ತಿದ್ದೀನಿ. ಯಾಕಂದರೆ ಎಷ್ಟು ಜೀವನದ ಅನುಭವ ಇರೋ ರೀತಿ ಎಷ್ಟು ಚಂದ ನನಗೆ ಸಮಾಧಾನ ಮಾಡಿದೆ, ಎಷ್ಟು ಅನುಭವದ ನುಡಿಗಳನ್ನ ಹೇಳಿದೆ. ನಿಜವಾಗ್ಲೂ ನಿನ್ನ ಮಾತಿನಲ್ಲಿ ಅಷ್ಟು ತೂಕ ಇತ್ತು. ಅದಕ್ಕೆ ನೀನು ಮುದುಕಿನೇನಾ ಅಥವಾ ಮುದುಕಿ ಆಗಿದ್ದು ಹುಡುಗಿ ಥರ, ವಯಸ್ಸಾಗಿದ್ದು ಹುಡುಗಿ ಥರ ನಾಟಕ ಮಾಡ್ತಿದ್ಯಾ ಅಂತ ಕೇಳಿದೆ ಅಷ್ಟೇ ಅಂದಾಗ ಅವಳಿಗೆ ಹೋದ ಜೀವ ವಾಪಸ್ ಬಂದಂಗೆ ಆಗ್ಬಿಡುತ್ತೆ ದೃಷ್ಟಿಗೆ. Because ಅವಳು ತನ್ನ ಒಂದು ನಿಜ ಬಣ್ಣದ ಬಗ್ಗೆ, ಕಲರ್ನ ಬಗ್ಗೆ ಮಾತಾಡ್ತಿದ್ದಾರೇನು ಅಂತ ಅನ್ಕೊಂಡ್ಬಿಟ್ಲು. ನಂತರ ಈ ಕಡೆ ಇಂಪನ ದತ್ತಾಬಾಯಿಗೋಸ್ಕರ ಕಾಯ್ತಿದ್ದಾರೆ. ಈ ಕಡೆ ದತ್ತಾಬಾಯಿ ಬರ್ತಾರೆ ಅಂತ ಸೈಲೆಂಟ್ ಹೇಳ್ತಾರೆ. ದೃಷ್ಟಿ ಕೂಡ ಇದ್ದಾಳೆ. ಈ ಹೆಣ್ಮಕ್ಳೇ ಹಾಗೆ ಅಲ್ವಾ, ನೋಡೋಕೆ ಫ್ಲವರ್ ಇದ್ದಂಗೆ ಇರ್ತಾರೆ, ಆದರೆ ಮುಟ್ಟಿದ್ರೆ ಕೆಂಡಾನಪ್ಪ ಅಂತಿದ್ದಾಗೆ ದೃಷ್ಟಿಗೆ ಕೋಪ ಬಂದ್ಬಿಡುತ್ತೆ. ಹೋ ನೀವು ಹೆಣ್ಮಗ್ಳಲ್ವಾ, ದಯವಿಟ್ಟು ಕ್ಷಮಿಸ್ಬಿಡಿ, ಮರ್ತು ಹೋಯ್ತು, ಈ ರೀತಿ ಹೇಳೋದು ನಿಮಗೂ ಕೂಡ ಬೇಜಾರಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ದತ್ತಾಬಾಯಿ ಕೂಡ ಬರ್ತಾರೆ. ಅಷ್ಟು ಹೊತ್ತಿಗೆ ತಿಲಕ್ ಕೂಡ ಬಂದು ದೂರದಲ್ಲಿ ನಿಂತು ಎಲ್ಲವನ್ನ ಕೂಡ ನೋಡ್ತಿದ್ದಾರೆ. ಈ ಕಡೆ ಶರು ಕೂಡ ಅದಕ್ಕೆ ಸಾಕ್ಷಿ ಆಗಿದ್ದಾಳೆ. ಆ ಕಡೆ ಶರು ಅವ್ರ ಗಂಡ ಏನು ಮಾಡೋಕೆ ಹೊರಟಿದ್ಯಾ ಶರು, ಅವತ್ತು ದೃಷ್ಟಿ ವಿರುದ್ಧ ಏನೋ ಮಾಡೋಕೆ ಹೋಗಿ ಹಳ್ಳಕ್ ಬಿದ್ದೆ, ಇವತ್ತು ಕೂಡ ಅವಮಾನ ಅನುಭವಿಸಕ್ಕೆ ರೆಡಿ ಆಗ್ತಿದ್ಯಾ ಅಂದಾಗ, ಎಲ್ಲ ಬಾರಿ ಅದೇ ರೀತಿ ಆಗೋದಿಲ್ಲ, ಕೆಲವೊಮ್ಮೆ ಎಡವ್ತೀವಿ ಮೇಸ್ಟ್ರೆ ಅಂತ ಹೇಳಿ ಶರು ಗಂಡನ್ಗೆ ಹೇಳ್ತಾರೆ. ಶರು ಏನು ಅನ್ನೋದು ಅವ್ರ ಗಂಡಂಗೆ ತುಂಬ ಚೆನ್ನಾಗಿ ಗೊತ್ತದ. ಅದರ ನಡುವೆ ಈ ಕಡೆ ದತ್ತ ಬಂದಿದೆ, ಏನಿಂಪನ ಏನೋ ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದ್ಯಂತೆ ಅಂದಾಗ, ಹೌದು ದತ್ತವರೇ, ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂದಾಗ, ಏನೇ ಮಾತಾಡೋದಿದ್ರು ಪರ್ಸ್ನಲ್ ವಿಷಯನ ಹೇಗೆ ಯಾಕೆ ಈ ರೀತಿ ಮಾತಾಡಬೇಕಿತ್ತು, ನನ್ನ ಹತ್ರನೇ ಬಂದು ಮಾತಾಡ್ಬೋದಿತ್ತಲ್ವ, ಅದನ್ನು ಬಿಟ್ಟು ಬೇರೆ ಏನೋ ಇನ್ನೇನೋ ಆದರೆ ಖಂಡಿತ ಅದನ್ನು ನಾನು ಕ್ಷಮಿಸೋದಿಲ್ಲ ಅಂದಾಗ, ಆ ರೀತಿ ಏನಿಲ್ಲ, ನಿಮ್ಮ ಬಗ್ಗೆ ಬೇಜಾರಾಗಲಿ ಬೇರೆ ಇನ್ನೇನೂ ಆಗಲಿ ಖಂಡಿತ ಇಲ್ಲ, ನಾನೊಂದು ಕೆಲವೊಂದು ವಿಷಯನ ಮಾತಾಡಬೇಕಾಗಿತ್ತು ನಿಮ್ಮ ಹತ್ರ ಅಂದಾಗ, ಏನು ವಿಷಯ ಏನು ಅಂತ ದತ್ತು ಕೇಳಿದ ತಕ್ಷಣ, ಈ ಕಡೆ ನಿಜವಾಗ್ಲೂ ನನಗೆ ಪ್ರಾರಂಭದಲ್ಲಿ ನಿಮ್ಮನ್ನು ಮದುವೆ ಆಗೋಕೆ ಇಷ್ಟ ಇರಲಿಲ್ಲ, ನೀವೊಬ್ಬ ರೌಡಿ ಹಾಗೆ ಹೀಗೆ ಅಂತ ತುಂಬಾ ಬೇಸರ ಆಯಿತು. ಆದರೆ ಆ ನಂತರ ನೀವು ಎಷ್ಟು ಒಳ್ಳೆಯವರು ಅಂತ ಗೊತ್ತಾಯಿತು, ಹಾಗಾಗಿ ನನ್ನ ಮನಸ್ಸಿನ ನಿರ್ಧಾರ ಕೂಡ ಬದಲಾಯಿತು. ನಾನು ನಿಮ್ಮನ್ನು ಪ್ರೀತಿಯಿಂದ ಒಪ್ಕೊಂಡು ಮದುವೆ ಆಗೋಕ್ಕೆ ಸಿದ್ಧವಾಗಿದ್ದೀನಿ, ನಿಜವಾಗ್ಲೂ ನನಗೆ ನೀವಂದರೆ ಇಷ್ಟ ಅಂತ ಹೇಳಿ ಮಂಡಿ ಇವರೇ ಇಲ್ಲಿ ದತ್ತನ ಮುಂದೆ ಪ್ರಪೋಸ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಇಂಪನ ಮೇಲೆ ಮಕ್ಕಳುಗಳು ಎಲ್ಲರೂ ಕೂಡ ಹೂವಿನ ರೋಸನ ಸುರಿಮಳೆನೆ ಸುರಿಸ್ತಿದ್ದಾರೆ. ನಂತರ ಈ ಮಾತನ್ನ ಕೇಳಿದೆ ದತ್ತಾಬಾಯಿ ಶಾಕ್ ಆಗ್ಬಿಡತ್ತೆ. ಈ ಕಡೆ ಏನಪ್ಪ ಇದು ಅಂತ. ಈ ಕಡೆ ದಯವಿಟ್ಟು ದತ್ತು ಅವರೇ, ನೀವು ಕೂಡ ನನ್ನನ್ನು ಇಷ್ಟಪಟ್ಟು ಮದುವೆ ಆಗೋಕೆ ಒಪ್ಕೋತೀರಾ? ನಾನು ನಿಜವಾಗ್ಲೂ ನಿಮ್ಮ ಜೊತೆ ಒಂದು ಅರ್ಧಾಂಗಿ ಆಗಿರುವುದಕ್ಕೆ, ನಿಮ್ಮ ಮಗುಗೆ ತಾಯಿ ಆಗುವುದಕ್ಕೆ ನನಗೆ ನೀವು ತುಂಬಾ ಇಷ್ಟ ಇದೆ, ನಾನು ನಿಮ್ಮನ್ನು ತುಂಬಾ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇದ್ರೆ ಇದೆಲ್ಲ ತನಗೇ ಹೇಳ್ತಿರೋದು ಅಂತ ತಿಲಕ್ ಅನ್ಕೋತಿದ್ದಾರೆ. Because ನಾನಂದರೆ ನಿನಗೆ ಇಷ್ಟ ಅಂತ ಎಲ್ಲರ ಮುಂದೆ ಹೇಳಬೇಕು ಅಂತ ತಿಲಕ್ ಹೇಳಿದರು. ಅದಕ್ಕೋಸ್ಕರನೇ ಇಲ್ಲಿ ಇಂಪನ ಕೂಡ ತಿಲಕ್ ಮುಂದೆ ಅವಳ ಮನಸ್ಸಿನ ಭಾವವನ್ನು ತಿಲಕ್ನ ಗೆ ಹೇಳೋಕೆ ಮುಂದಾಗ್ತಾ ಅದು ದತ್ತನಿಗೂ ಕೂಡ ಅನ್ಸ್ಬೇಕು ಅನ್ನೋ ರೀತಿಲೇ ತುಂಬ ಚೆನ್ನಾಗಿ ನಾಜೂಕಾಗಿ ಮಾತನಾಡ್ತಿದ್ದಾಳೆ ಇಂಪನ. ಈ ಕಡೆ ದತ್ತಾಬಾಯಿಗೆ ಅವನ ಪ್ರೀತಿ ಸೀಮಾ ಮುಂದೆ ತಾನು ಕೂತು ಇವತ್ತು ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಹೇಳಿ ಉಂಗುರ ಕೊಟ್ಟು ನನ್ನನ್ನು ಮದುವೆ ಆಗ್ತೀಯ ಅಂತ ಪ್ರಪೋಸ್ ಮಾಡಿದ್ದು ಎಲ್ಲವೂ ಕೂಡ ಇಲ್ಲಿ ದತ್ತಾಬಾಯಿಗೆ ನೆನಪಾಗಿದ್ದೆ ಸಿಡಿದೇ ಎದ್ದು ಬಿಡ್ತಾರೆ ದತ್ತು. ಈ ಕಡೆ ಇಂಪನ ಒಂದು ಕ್ಷಣ ತಬ್ಬಿಬ್ಬಾಗ್ತಾಳೆ, ಏನಿದಲ್ಲ, ನಿಮಗೂ ಮದುವೆ ಇಷ್ಟ ಇರಲಿಲ್ಲ, ನನಗೂ ಮದುವೆ ಇಷ್ಟ ಇರಲಿಲ್ಲ, ನಿಜ ಹೇಳಬೇಕು ಅಂದರೆ ನಾನು ಕೂಡ ನನ್ನ ಅಕ್ಕ ಅಮ್ಮ ಇಷ್ಟಪಟ್ಟರು ಅಂತ ನಿಮ್ಮನ್ನು ಮದುವೆ ಆಗ್ತಿರೋದು, ನಾವಿಬ್ಬರು ಅನಿವಾರ್ಯಕ್ಕೆ ಮದುವೆ ಆಗ್ತಾ ಈಗೇನಿದು ಇದು ಪ್ರೀತಿ ಗೀತಿ ಅಂದಾಗ ನನಗೆ ಮೊದಲು ನೀವು ಇಷ್ಟ ಇರಲಿಲ್ಲ ನಿಜ, ಆದರೆ ನನಗೆ ಈಗ ನೀವು ತುಂಬಾ ಇಷ್ಟ ಆಗಿದ್ದೀರ, ನಿಮ್ಮ ಒಳ್ಳೆ ಮನಸ್ಸು ನನಗೆ ಅರ್ಥ ಆಗಿದೆ ಅಂದಾಗ ಏನು ಒಳ್ಳೆ ಮನಸ್ಸು, ಏನು ನೋಡಿ ಇಷ್ಟಪಟ್ರಿ ನೀವು ನನ್ನ ಅಂತ ದತ್ತಾಬಾಯಿ ಕೇಳ್ತಿದ್ದಾರೆ. ಅದು ಹಾಗಲ್ಲ, ನಾನು ಇಷ್ಟಪಟ್ಟ ತಕ್ಷಣ ನೀವು ನನ್ನನ್ನು ಬಟ್ಟೆ ತರೋ ಕಳ್ಸಿದ್ರಿ, ಹಾಗೆ ಹೀಗೆ ಇದೆಲ್ಲ ಕೂಡ ನನ್ನ ಮನಸ್ಸಿಗೆ ನೋವಾಗದಿರುವ ಹಾಗೆ ನಡ್ಕೊಂಡಿದ್ದು ಇಷ್ಟ ಆಯಿತು ಅಂದಾಗ, ಹೌದಾ, ಇವತ್ತು ನಾನು ನಿಮ್ಮ ಮನಸ್ಸಿಗೆ ನೋವಾಗ್ದಾಗೆ ನಡ್ಕೊಂಡಿದ್ದೀನಿ ಅಂತ ಇಷ್ಟ ಆಗಿದೆ, ಮುಂದೊಂದು ದಿನ ಅದು ಸುಳ್ಳಾದಾಗ ಯಾವುದೋ ವಿಷಯ ನಡ್ಕೊಳ್ದೇ ಇದ್ದಾಗ ನಿಮ್ಮ ಪ್ರೀತಿ ಹೊರಟೋಗುತ್ತೆ, ಅದಕ್ಕೋಸ್ಕರ ಈ ನಾಟಕ ಎಲ್ಲ ನನ್ನ ಮುಂದೆ ಬೇಕಾಗಿಲ್ಲ, ನಾವಿಬ್ಬರು ಮದುವೆ ಆಗ್ತಿರೋದು ಅನಿವಾರ್ಯಕ್ಕೆ, ನಮ್ಮಿಬ್ರಿಗೂ ಯಾವುದೇ ರೀತಿ ಇಷ್ಟ ಇಲ್ಲ, ಮೊದಲೇ ಹೇಗಿತ್ತು ಈಗಲೂ ಕೂಡ ಹಾಗೆ ಇರುತ್ತೆ ಅಂತ ದತ್ತಾಬಾಯಿ ಹೇಳ್ತಾರೆ. ಈ ಕಡೆ ಶರು ಕೂಡ ಏನಿದು ಇಂಪನ ತಪ್ಪನ್ನ ತಿತ್ಕೊಂಡಿದ್ದಾಳಲ್ವಾ, ಹಾಗೆ ನೀನು ಕೂಡ ಅದನ್ನ ಮರೆತು ಒಪ್ಕೋಬಹುದಲ್ವಾ ದತ್ತು ಅಂದಾಗ, ಇಲ್ಲ ಅಕ್ಕ, ಮನಸ್ಸಿಗೆ ಆಗಿರೋ ಘಾಸಿನ ಮರೆಯೋದಕ್ಕೆ ತುಂಬ ಸಮಯ ಬೇಕಾಗುತ್ತೆ, ಕೆಲವೊಮ್ಮೆ ಇಡೀ ಜೀವನ ಕೂಡ ಸಾಕಾಗೋದಿಲ್ಲ, ಅಂಥದ್ರಲ್ಲಿ ಅದು ಮರೆಯೋಕ್ಕಾಗುತ್ತೆ, ಖಂಡಿತ ಅದು ನನ್ನಿಂದ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಶರು ಪ್ಲಾನ್ ಉಲ್ಟಾ ಹೊಡೆಯುತ್ತೆ, ದತ್ತ ಸಿಡಿದೇಳ್ತಾರೆ, ನೋಡು ಇಂಪನ, ಇವೆಲ್ಲ ನನ್ನ ಹತ್ರ ಆಟ ಆಡಬೇಡ, ನಿಜ ಹೇಳ್ತಾ ಇದ್ದೀನಿ, ಈ ಒಂದು ಸೌಂದರ್ಯದಿಂದ ಎಂಥ ಮಾಯೆ ಇದೆ ಅನ್ನೋದನ್ನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಇವೆಲ್ಲ ನಾನೇನು ಹೊಸದಾಗಿ ನೋಡ್ತಾ ಇಲ್ಲ, ಬೇಡ ಈ ನೌಟಂಕಿ ಆಟಗಳನ್ನ ಇನ್ನು ಮುಂದೆ ನನ್ನ ಹತ್ರ ಇಟ್ಕೋಬೇಡ ಅಂತ ಹೇಳಿ ರೆಬಲ್ ಆಗಿ ದತ್ತು ಸರಿಯಾಗಿ ಬುದ್ಧಿ ಹೇಳಿ ಇಂಪನಾಗೆ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ತಿಲಕ್ಕೆ ತುಂಬ ಖುಷಿ ಆಗ್ತದೆ ರಿಜೆಕ್ಟ್ ಮಾಡಿದ್ದು ದತ್ತು. ಈ ಕಡೆ ಇಂಪನಾಗೆ ತುಂಬ ಅವಮಾನ ಆಗಿ ಕಣ್ಣೀರು ಹಾಕ್ತಿದ್ರೆ ಶರುಗಂತೂ ಏನು ಮಾಡಬೇಕು ಅಂತ ತೋಚದೆ ತಲೆ ಕೆಟ್ಟೋಗ್ತದೆ. ಏನಿದು ದತ್ತು ಪ್ರೀತಿಯ ಬಲೆಯಲ್ಲಿ ಬೀಳ್ತಿಲ್ವಲ್ಲ, ಬಿದ್ದರೆ ತಾನೇ ಹರ್ಟ್ ಆಗೋದು, ಏನು ಮಾಡಲಿ ಅಂತ.